ಆ ಕಂಬವನ್ನು ಒರಗಿ ನಿಂತ್ಕೊಂಡ್ರೆ ಇದೊಂದು ವೈಬ್ರೇಷನ್ ಗೊತ್ತಾಗುತ್ತೆ, ಏನೋ ಒಂದು ಥರದಲ್ಲಿ ಅನುಭವ ಅವ್ರಿಗೆ ಆಗೇ ಆಗುತ್ತೆ.
ನಾವು ನಿಂತ್ಕೊಂಡು ನಾವು ಏನು ಅಂದ್ಕೊಂಡ್ರು ಅದು ಆಗತ್ತೆ. ಆಗ್ತಾ ಇದೆ, ನಂದು ಕೆಲಸಗಳೆಲ್ಲ ಆಗ್ತಾ ಇದೆ.
ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಾನು ಏನೂ ಇರಲಿಲ್ಲ. ನಾನು ಇವಾಗ ಎಲ್ ಎಲ್ ಬಿ ಮಾಡಿದ್ದೀನಿ, ಅಡ್ವೊಕೇಟ್ ಆಗಿದ್ದೀನಿ, ಎಲ್ ಎಲ್ ಎಮ್ ಮಾಡಿದ್ದೀನಿ ಅಂದರೆ ಈ ದೇವರ ಮಹಿಮೆ.
ಕಂಬಕ್ಕೆ ಮುಸುಕು ಸುತ್ತಬಿಟ್ಟು ನಾವೇನು ಅನ್ಕೋತೀವಿ, ಬೆನ್ನು ಹೊರ್ಕೊಂಡು ನಿಂತ್ಕೊಂಡ್ರೆ ಕೆಲಸ ಆಗುತ್ತೆ.
ಇದು ವಿಶೇಷವಾದಂತಹ ಒಂದು ಅಪರೂಪವಾದ ಕಂಬ.
ಬಂದು ಇಲ್ಲಿ ಬಂದು ನಿಂತು ಅವ್ರಿಗಾದ ಅನುಭವವನ್ನ ಅವರೇ ವ್ಯಕ್ತಪಡಿಸ್ಬೇಕು. ಸಮುದ್ರದ ಅಲೆಗಳ ಕಿವಿಗೆ ಶಬ್ದ ಕೇಳಿಸ್ತಾ ಇತ್ತು ಅಂತ, ಕಿವಿ ಏನಾದ್ರೂ ಪ್ರಾಬ್ಲಮ್ ಶಂಖದ ನಾದ ಸೌಂಡ್ ಕೇಳೋದು.
ಕಂಬದ ಒಳಗೆ ನೂರಾರು ಪುಣ್ಯತೀರ್ಥಗಳ ಪವಿತ್ರ ಗ್ರಂಥಗಳು, ಶಂಖಗಳು ಆ ಕಂಬವನ್ನು ಸ್ಥಾಪನೆ ಮಾಡಿದ್ದಾರೆ.
ನಮ್ಮ ನಂಬಿಕೆಯಿಂದ ಬನ್ನಿ, ಯಾಕಾಗಲ್ಲ, ನಾನು ಚಾಲೆಂಜ್ ಮಾಡ್ತೀನಿ.
ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಓಕೆ.
ಅದರ ಆ ಒಂದು ವೈಬ್ರೇಷನ್ ಇದೆ.
ಒಳಗೆ ನೂರ ಎಂಟು ಸಾಲಿಗ್ರಾಮಗಳು, ಸುದರ್ಶನ ಚಕ್ರಾಂಕಿತ ನಾಡಿಗ್ರಂಥಗಳು, ಗಿಡಮೂಲಿಕೆಗಳು, ಸಂಪೂರ್ಣ ತೀರ್ಥಗಳಿಂದ ಕಟ್ಟಿರುವಂಥ ಸ್ತಂಭ. ಈ ಜಾಗದಲ್ಲಿ ನಾವು ನಿಂತ್ಕೊಳ್ಳೋದು, ಇಲ್ಲಿ ನೋಡಿ, ಹೀಗೆ ನಿಂತ್ಕೊಂಡು ಒರಗಬೇಕು. ಸಂಪೂರ್ಣ ನಿಮ್ಮ ತಲೆ, ಬೆನ್ನು ಎಲ್ಲ ತಾಕಬೇಕು ನರಸಿಂಹದೇವರಿಗೆ. ಇಲ್ಲಿ ಯಂತ್ರ ಇದೆ. ಇಲ್ಲಿ ಮೇಲೆ ಸಂಪೂರ್ಣ ನಾಡಿಗ್ರಂಥ ಕಳಶ, ಮೇಲೊಂದು ಕಳಶ ಇದೆ, ನರಸಿಂಹದೇವರ ಕಳಶ ಇದೆ. ಈ ಸಂಪೂರ್ಣ ಸ್ತಂಭಕ್ಕೆ ನಾವು ಹೊರಗೆ ನಿಂತಾಗ ನಮಗೆ ಏನೇನು ಕಾಣುತ್ತೆ ಅನ್ನೋದು ಬಹಳ ವಿಶೇಷ.
ಆ ಕಂಬಕ್ಕೆ ಒಂದು ಅಪಾರವಾದ ಶಕ್ತಿ ಇದೆ. ಸಾಮಾನ್ಯ ಯಾರು ಅದಕ್ಕೆ ನಿಂತ್ಕೊಳ್ಳೋಕ್ಕೇನೆ ಒಂದು ಜಾಗ ಮಾಡಿದ್ದಾರೆ.
ಅದು ಕಂಬದಲ್ಲಿರ್ತಾನೆ. ಹರಿ ಎಲ್ಲಿದ್ದಾರೆ ಅಂತ ಹೇಳಿದ್ರೆ, ಪ್ರಹ್ಲಾದರ ಅಂತ ಕೇಳಿದಾಗ ಎಲ್ಲ ಕಡೆ ಇದ್ದಾನೆ.
ಲಕ್ಷ್ಮೀ ಪ್ರಾಪ್ತಿ.
ಕಂಕಣ ಧಾರಣೆ ಯಾರು ಮಾಡಿಸ್ತಾರೋ ಅವ್ರಿಗೆ ಆ ಕಂಕಣವನ್ನು ಕೊಡ್ತೀವಿ. ಆ ಕಂಕಣವನ್ನು ಇಟ್ಟು ಅವರು ಮನೆಯಲ್ಲಿ ಮದುವೆಯಾಗೋವರೆಗೂ ಪೂಜೆ ಮಾಡೋದು. ತದನಂತರ ಒಳ್ಳೆ ಹಣ್ಣಿನ ಗಿಡ ಎಲ್ಲಿ ಹಣ್ಣು ಬಿಟ್ಟಿರುತ್ತೋ ಅದ್ರ ಕೆಳಗಡೆ ಹಾಕಿ ಬರೋದು, ಅಥವಾ ನೀರಿನಲ್ಲೂ ಬಿಡ್ಬೋದು. ಅಥವಾ ಹಣ್ಣಿನ ಹಣ್ಣಿನ ಗಿಡದ ಕೆಳಗೆ ಯಾಕೆ ಅಂದರೆ ಮದುವೆ ಆದಮೇಲೆ ಸತ್ಸಂತಾನ ಪ್ರಾಪ್ತಿ ಆಗಬೇಕು, ಅವ್ರಿಗೆ ಒಳ್ಳೆಯ ಮಕ್ಕಳು, ಮರಿ ಸಂತಾನ, ಸಂತತಿ ಅಭಿವೃದ್ಧಿ ಆಗಬೇಕು ಅನ್ನೋದಕ್ಕೋಸ್ಕರವಾಗಿ ನರಸಿಂಹದೇವರ ಕಲ್ಯಾಣ ಪ್ರತಿ ಶನಿವಾರ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಈ ಶ್ರಾವಣ ಮಾಸದಿಂದ ಪ್ರಾರಂಭವನ್ನು ಮಾಡಿದ್ದೀವಿ. ಹಾಗಾಗಿ ಎಲ್ಲ ಸದ್ಭಕ್ತರು, ಭಗವದ್ಭಕ್ತರು ಇದಕ್ಕೆ ತಾವೆಲ್ಲರೂ ಕೂಡ ಒಂದು ಭಗವಂತನ ಸೇವೆಯನ್ನು ಮಾಡಿಸಿ ಕೃತಾರ್ಥರಾಗಿ ನಿಮ್ಮ ನಿಮ್ಮ ಮನೋಕೋರಿಕೆಗಳನ್ನು ಪರಿಹರಿಸಿಕೊಳ್ಳಿ.
ಒಂದು ಎರಡು ಮೂರು ತಿಂಗಳಾಗಿರ್ಬೋದು, ಆಯಿತಾ. ಒಬ್ಬರು ನಮಗೆ ಬಂದರು, ಬಂದಿದ್ರು, ಬಂದು ಸ್ತಂಭದಲ್ಲಿ ನಿಂತರು. ಸ್ತಂಭದಲ್ಲಿ ನಿಂತಾಗ ಅವ್ರಿಗೆ ಬಾಡಿ ವೈಬ್ರೇಟ್ ಆಗೋಕ್ಕೆ ಅವ್ರಿಗೆ ಅನಿಸ್ತಂತದು, ತುಂಬ ನಂಗೆ ಕಾಲೆಲ್ಲ ನಡುಗ್ತಾ ಇದೆ ನಿಂತರೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಹೌದಾ ಸರಿ ಅಂತ ಹೇಳಿ ನಾವು ಸರಿ ಇರ್ ಏನೋ ಇರ್ಬೋದು, ನೀವು ಒಂದು ಸರಿ ಬನ್ನಿ, ಮತ್ತೆ ಬನ್ನಿ ನಿಂತ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ವಿ. ಆಮೇಲೆ ಅವ್ರು ಹೋಗಿ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ತಾರೆ, ಕಾಲು ನರದಲ್ಲಿ ಸಮಸ್ಯೆ ಇದೆ ಅವ್ರಿಗೆ. ಅಂದರೆ ಈ ವೆರಿಕೋಸ್ ವೈನ್ ಪ್ರಾಬ್ಲಮ್ ಇದೆಯಲ್ಲ, ಆ ವೆರಿಕೋಸ್ ವೈನ್ ಪ್ರಾಬ್ಲಮ್ ಇತ್ ಆಗೋ ಹಂತದಲ್ಲಿ ಇತ್ತಂತೆ ಅವ್ರಿಗೆ. ಹಾಗಾಗಿ ಅವ್ರು ನಿಂತರೆ ಅಲ್ಲಿ ಕಾಲು ನಡಗಿತ್ತಂತ. ಇದು ನಾನು ಹೇಳೋದಲ್ಲ, ಇದು ಜನ ತಾವೇ ಬಂದು ಇಲ್ಲಿ ನಿಂತು ತಮಗಾದ ಅನುಭವನ ನನಗೆ ಹಂಚ್ಕೊಂಡಿದ್ದಕ್ಕೆ ನಾನು ಹೇಳೋಕ್ಕೆ ಸಾಧ್ಯ ಇದೆ.
ವಜ್ರಕ್ಷೇತ್ರ ಅಂತಲೇ ಇದಕ್ಕೆ ಇತಿಹಾಸನೇ ಇದೆ. ಇದ್ರ ಬಗ್ಗೆ ಹೇಳೋಕ್ಕಾಗದೇ ಇರೋಷ್ಟು ತುಂಬ ವಸ್ ವಿಷಯಗಳಿದೆ. ಅದರಲ್ಲಿ ಏನಂದರೆ ಇದ್ರಲ್ಲಿ ಸ್ತಂಭ ಒಂದಿದೆ, ನರಸಿಂಹ ಸ್ತಂಭ ಅಂತ ಹೇಳಿ. ಆ ಸ್ತಂಭದಲ್ಲಿ ಸುಮಾರು ಹಿರಿಯರು ಅಂದರೆ ವಾದಿರಾಜ ಆಚಾರ್ಯರ ತಂದೆ ಅವರು ಇದಕ್ಕೆ ನೂರ ಸುಮಾರು ಸಾಲಿಗ್ರಾಮಗಳನ್ನ ಇಟ್ಟು ಅದು ಪ್ರತಿಷ್ಠಾಪನೆ ಮಾಡಿರೋದು. ಅಲ್ಲಿ ನಿಂತ್ಕೊಂಡು ನೀವು ಏನೇ ಅರಸ್ಕೊಂಡ್ರು ಮನಸ್ಸಲ್ಲಿ ಇಟ್ಕೊಂಡ್ರು ಕ್ಷಣ ಮಾತ್ರದಲ್ಲಿ ಆಗತ್ತೆ. ಅದು ಮಾಡಿ ಇದು ಮಾಡಿ ಆ ಹೋಮ ಈ ಹೋಮ ಎಲ್ಲ ಏನಿಲ್ಲ, ನಿಮ್ಮ ಮನಸ್ಸಿಗೆ ಏನಾಗದ್ದು ಅದನ್ನ ಉಂಡಿಗೆ ಹಾಕಿ ಅಷ್ಟೇ. ಸಾಲಿಗ್ರಾಮಗಳನ್ನೆಲ್ಲ ಹಾಕಿ ಪ್ರತಿ ವರ್ಷ ಅಂದರೆ ಮ ನರಸಿಂಹ ಜಯಂತಿ ದಿನ ಇವು ಕಂಬಕ್ಕೆ ಅಭಿಷೇಕ ಮಾಡ್ತಾರೆ, ಎಲ್ಲ ಥರದ ಹಾಕಿ ಅಭಿಷೇಕ ಮಾಡ್ತಾರೆ.
ಇದೆ. ಈ ಥರದ್ದು ಸುಮಾರು ನಾವು ಅಂದರೆ ನಾವು ಕೇಳ್ದಂಗೆ ನಾವು ನೋಡ್ದಂಗೆ ಸಾಕಷ್ಟು ಜನರಿಗೆ ಅನುಕೂಲ ಆಗಿರುವಂಥ ನರಸಿಂಹ ಸ್ತಂಭ. ಮತ್ತು ಈಗ ನರಸಿಂಹ ಸ್ತಂಭ ನಿಂತು ಪ್ರಾರ್ಥನೆ ಮಾಡಿದ್ರೆ ಸಾಕಾ, ಅದಕ್ಕೆ ಅಭಿಷೇಕ ಏನಾದರೂ ಮಾಡಿಸ್ಬೇಕಾ ಅಂತೆಲ್ಲ ನಮ್ಗೆ ಸುಮಾರು ಜನ ಕೇಳ್ತಾರೆ. ಇಲ್ಲಿ ಅಭಿಷೇಕ ಮಾಡಿಸೋ ಸಂಪ್ರದಾಯ ಇಲ್ಲ. ಇಲ್ಲಿ ವೈಶಾಖ ಶುದ್ಧ ಪೌರ್ಣಿಮೆ ಮಾತ್ರ ಕಳಶದ ದರ್ಶನ, ಮೇಲೆ ಕಳಶ ಇದೆ, ಆ ಕಳಶದ ದರ್ಶನ ವೈಶಾಖ ಶುದ್ಧ ಪೌರ್ಣಿಮೆ ಮಾತ್ರ. ಅವತ್ತು ಮಾತ್ರ ನಮ್ಮ ಸ್ತಂಭ ಲಕ್ಷ್ಮೀ ನರಸಿಂಹದೇವರಿಗೆ ಸಂಪೂರ್ಣ ಅಭಿಷೇಕ. ಸಾವಿರದ ಎಂಟು ಲೀಟರ್ ಹಾಲು, ನೂರ ಎಂಟು ಲೀಟರ್ ಮೊಸರು, ಹದಿನಾರು ಲೀಟರ್ ಜೇನುತುಪ್ಪ, ಇಪ್ಪತ್ನಾಲ್ಕು ಲೀಟರ್ ತುಪ್ಪ, ಹದಿನಾರು ಕೆ ಜಿ ಅರಿಶಿನ, ಹೀಗೆ ಮಂಗಳ ದ್ರವ್ಯಗಳಿಂದ ಅಭಿಷೇಕಗಳು. ಇದೆಲ್ಲ ಬಹಳ ವಿಶೇಷ, ವರ್ಷಕ್ಕೊಂದ್ಸರಿ ನಡೆಯುತ್ತೆ. ಇನ್ನು ನಿಮಗೆ
ನರಸಿಂಹದೇವರ ಕಲ್ಯಾಣೋತ್ಸವವನ್ನು ಪ್ರತಿ ಶನಿವಾರ ಮಾಡಬೇಕು ಅಂಥೇಳಿ ಒಂದು ಭಗವಂತನ ಪ್ರೇರಣೆಯಾಗಿದೆ. ಇಲ್ಲಿ ಪ್ರತಿ ಶುಕ್ರವಾರ ಉತ್ಸವ ನಡೆಯುತ್ತೆ. ಪ್ರತಿ ಮಂಗಳವಾರ ರಾಹುಕಾಲದ ಸಮಯದಲ್ಲಿ ಕುಜರಾಹುಗಳ ಪರಿಹಾರಕ್ಕೋಸ್ಕರವಾಗಿ ಹೋಮಾದಿಗಳು ನಡೆಯುತ್ತೆ. ಅದೇ ರೀತಿ ಸೋಮವಾರ ರುದ್ರಾಭಿಷೇಕ ನಡೆಯುತ್ತೆ ಸಂಜೆ. ಇಲ್ಲಿ ಸಾಯಂಕಾಲದ ಕಾರ್ಯಕ್ರಮಗಳು ಜಾಸ್ತಿ. ಯಾಕೆಂದರೆ ಸಾಯಂಕಾಲದಲ್ಲಿ ನರಸಿಂಹದೇವರ ಅವತಾರ ಆದ್ದರಿಂದ ಹೆಚ್ಚು ಸಾಯಂಕಾಲಕ್ಕೆ ಪ್ರಾಶಸ್ತ್ಯ ಅನ್ನೋದನ್ನು ಕೊಡ್ತಾರೆ. ಅಂದರೆ ಗೋಧೂಳಿ ಮುಹೂರ್ತ ಅನ್ನೋದನ್ನು ಬಹಳ ಪ್ರಶಸ್ತವಾಗಿರ್ತಕ್ಕಂಥ ಮಹತ್ವವನ್ನು ಕೊಡ್ತಾರೆ. ಹಾಗಾಗಿ ಇದೇ ಶ್ರಾವಣ ಮಾಸದಿಂದ ನಲವತ್ತೆಂಟನೇ ವರ್ಷದ ನರಸಿಂಹ ಜಯಂತಿ ಇದು ಈಗ ನಡೀತಾ ಇದೆ. ಮುಂದೆ ನಲವತ್ತೊಂಬತ್ತನೇ ವರ್ಷ, ಐವತ್ತನೇ ವರ್ಷ. ಇದರ ಅಂಗವಾಗಿ ಐವತ್ತನೇ ವರ್ಷದ ನರಸಿಂಹ ಜಯಂತಿಯ ಸಲುವಾಗಿ ಅವರವರ ಯಥಾಮತಿ ಯಥಾಶಕ್ತಿ ಎಲ್ಲರೂ ಒಟ್ಟಿಗೆ ಮಾಡಿಸೋಕ್ಕೆ ಆಗದೇ ಇರೋದರಿಂದ ಕಾರ್ಯಕ್ರಮಗಳನ್ನು ಪ್ರತಿ ಶನಿವಾರವೂ ಕೂಡ ಶ್ರೀ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವವನ್ನು ಸಂಜೆಯ ಹೊತ್ತಿನಲ್ಲಿ, ಗೋಧೂಳಿ ಲಗ್ನದ ಹೊತ್ತಿನಲ್ಲಿ ಮಾಡಬೇಕು ಅಂಥೇಳಿ ಅದಕ್ಕೆ ನಾವು ವಿಶೇಷವಾಗಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ ದೇವರಿಗೆ. ಹಾಗಾಗಿ ಪ್ರತಿ ಶನಿವಾರವೂ ಕೂಡ ಮಾಡ್ಬೋದು ಅಂತ ಅಪ್ಪಣೆ ಸಿಕ್ಕಿರುವ ರೀತಿಯಲ್ಲಿ ಪ್ರತಿ ಶನಿವಾರವೂ ಕೂಡ ನಾವು ನರ್ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವವನ್ನು ಆಚರಣೆಯನ್ನು ಮಾಡ್ತೀವಿ. ಸಾಕಷ್ಟು ಜನಕ್ಕೆ ಗೊತ್ತಿರೋದೇನೆಂದರೆ ಶ್ರೀನಿವಾಸ ಕಲ್ಯಾಣ ಇದು ಪ್ರಶಸ್ತವಾಗಿದೆ. ಇನ್ನು ಎಲ್ಲ ದೇವರಿಗೂ ಕಲ್ಯಾಣಗಳನ್ನು ನಡೆಸ್ತಾರೆ, ಆದರೆ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಸ್ವಲ್ಪ ವಿರಳ, ಎಲ್ಲ ಕಡೆಯಲ್ಲೂ ಅದನ್ನು ನಡೆಸೋಲ್ಲ. ಕೆಲವು ಕ್ಷೇತ್ರಗಳಲ್ಲಿ, ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಮಾತ್ರ ನಡೆಯುತ್ತೆ. ಮನೆಗಳಲ್ಲೂ ಕೂಡ ಅದನ್ನು ಆಚರಣೆ ಮಾಡೋದು ಕಷ್ಟ. ನರಸಿಂಹದೇವರು ಸ್ವಲ್ಪ ಮಡಿ ಮೈಲಿಗೆ ಆ ರೀತಿ ಯೋಚನೆ ಮಾಡೋದ್ರಿಂದ ಮಾಡೋದಿಲ್ಲ. ಶ್ರೀನಿವಾಸ ಕಲ್ಯಾಣ ಎಲ್ಲ ಕಡೆಯೂ ಮಾಡ್ತಾರೆ. ಹಾಗಾಗಿ ನರಸಿಂಹದೇವರ ಕಲ್ಯಾಣವನ್ನು ಪ್ರತ್ಯೇಕವಾಗಿ ಹಾಗೂ ಸಾಮೂಹಿಕವಾಗಿ ಕೂಡ ಇವೆಲ್ಲ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಪೂಜೆ ಅಂತ ಒಂದಿರುತ್ತೆ. ಆ ಸಂಕಲ್ಪ ಪೂಜೆಗೆ ಮೊದಲು ನಾವು ಒತ್ತು ಕೊಡ್ತಾ ಇಲ್ಲ. ಯಾಕಂದರೆ ನಮಗೆ ಇಷ್ಟು ಮಾಡ್ಸೋಕ್ಕಾಗೋದಿಲ್ಲ, ತುಂಬ ಕಡಿಮೆ ವೆಚ್ಚದಲ್ಲಿ ನಾವು ಮಾಡಬೇಕು ಅನ್ನೋ ಒಂದು ವಿಷಯ ಇದೆ. ಅದು ಕಲ್ಯಾಣೋತ್ಸವ ಅಂದರೆ ಒಂದು ಮದುವೆ, ಮದುವೆಗೆ ಎಷ್ಟು ಖರ್ಚಾಗತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದರ ತತ್ಪ್ರಮಾಣ ಅಂದರೆ ಹತ್ತು ಅಂಶದ ಪ್ರಮಾಣವೂ ಇದು ಇರೋದಿಲ್ಲ. ಯಾಕಂದರೆ ನಾವು ಕಲ್ಯಾಣೋತ್ಸವಕ್ಕೆ ಐದು ಸಾವಿರ ರೂಪಾಯಿ ಅಂತ ಚಾರ್ಜ್ ಮಾಡಿದ್ದೀವಿ. ಹಾಗಾಗಿ ಇದು ನಾವು ಸಾಮೂಹಿಕವಾಗಿ ಪ್ರತಿ ಶನಿವಾರ ಮಾಡ್ತಕ್ಕಂಥದ್ದು, ಅದಕ್ಕೆ ಚಾರ್ಜೇ ಐದು ಸಾವಿರ ರೂಪಾಯಿ ಅಂತ ಇರುತ್ತೆ. ಅದಲ್ಲದೆ ನೀವು ಪ್ರತ್ಯೇಕವಾಗಿ ಮಾಡಬೇಕು ಅಂದರೂ ಅದಕ್ಕೂ ಅವಕಾಶ ಇದೆ. ಯಾಕಂದರೆ ನೀವು ಪ್ರತ್ಯೇಕವಾಗಿ ಬೆಳಗಿನ ಹೊತ್ತು ಮಾಡಬೇಕು ಅಂದರೆ ನಿಮಗೆ ಬ್ರಾಹ್ಮಣ ಸಂತರ್ಪಣೆ, ತೀರ್ಥಪ್ರಸಾದ ಇದೆಲ್ಲ ನಡಿಬೇಕು. ಹಾಗಾಗಿ ಅದಕ್ಕೆ ವೆಚ್ಚ ಹೆಚ್ಚೇ ಆಗುತ್ತೆ. ಇದರಲ್ಲಿ ಹಾಗಲ್ಲ, ಸಾಯಂಕಾಲದ ಹೊತ್ತು ಬೇಕಂದರೆ ನಿಮಗೆ ಊಟದ ವ್ಯವಸ್ಥೆನೂ ಆಗ್ಬೋದು, ಅಥವಾ ನಾವಂತೂ ಪ್ರಸಾದವನ್ನು ಒಂದು ಹತ್ತು ಜನಕ್ಕಾಗುವಷ್ಟು ಪ್ರಸಾದವನ್ನು ಹಂಚ್ತೀವಿ. ಇಲ್ಲಿ ದೊನ್ನೆಯಲ್ಲಿ ಪ್ರಸಾದ ಅದೊಂದು ಇಪ್ಪತ್ತೈದು ಮೂವತ್ತು ಜನಕ್ಕೆ ಆಗ್ಬೋದು, ಅಷ್ಟು ಪ್ರಸಾದವನ್ನು ಕೊಡ್ತೀವಿ. ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವವೂ ಆಗುತ್ತೆ. ಮೊದಲನೇದು ಶನಿ ಅಥವಾ ಇಡೀ ನವಗ್ರಹಗಳು ದೋಷ ಇದೆ ಅಂದರೆ ಪ್ರಾರ್ಥನೆ ಮಾಡಬೇಕಾಗಿರೋದೇ ನರಸಿಂಹದೇವರನ್ನ ಅಂತ. ಯಾಕೆಂದರೆ ಇಡೀ ನವಗ್ರಹಗಳ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಲಕ್ಷ್ಮೀ ನರಸಿಂಹದೇವರು. ಹಾಗಾಗಿ ನವಗ್ರಹಗಳದ್ದೇನಾದ್ರು ತೊಂದರೆ ಇದ್ದರೆ ಮೊದಲು ಹೇಳೋದೇ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ, ನರಸಿಂಹದೇವರ ದೇವಸ್ಥಾನಕ್ಕೆ ಹೋಗಿ ಅಂತ. ಇಲ್ಲಿ ಸಾಕಷ್ಟು ಹನುಮಂತ ದೇವರುಗಳು ಇದ್ದಾವೆ. ಹಾಗೆ ನರಸಿಂಹದೇವರು ಕೂಡ ಮೂರು ವಜ್ರಕ್ಷೇತ್ರ ಅಂಥೇಳಿ ಮೂರು ನರಸಿಂಹದೇವರು ಇದ್ದಾರೆ. ಹೀಗೆ ಹನುಮಂತ ದೇವರು ಹಾಗೂ ನರಸಿಂಹದೇವರು ಹೆಚ್ಚಾಗಿರ್ತಕ್ಕಂಥ ಕ್ಷೇತ್ರ. ಮತ್ತು ಏನು ಹೇಳ್ತಾರೆ ಅಂದರೆ ಅಶ್ವತ್ಥ ವೃಕ್ಷ ಸನ್ನಿಧವು ಸಂಕಲ್ಪವನ್ನು ಹೇಳ್ತಾರೆ. ಹರಿ, ಗುರು, ಬ್ರಾಹ್ಮಣ, ಅಶ್ವತ್ಥ, ಚಕ್ರಾಂಕಿತ, ವಿಷ್ಣುಪಾದ ಈ ಎಲ್ಲ ಸನ್ನಿಧಿ ಅಂತ. ವಿಷ್ಣುಪಾದ ಅಂದರೆ ದೇವರು ಎಲ್ಲಿ ಪಾದ ಇಟ್ಟಿರ್ತಾನೋ ಆ ಜಾಗಗಳು ಅಂದರೆ ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ ಅದಕ್ಕೆ ಕರೀತಾರೆ.